ನವೆಂಬರ್ 10ರಂದು ರಾಜ್ಯ ಬಿಜೆಪಿಯ ಹೊಸ ಅಧ್ಯಕ್ಷರಾಗಿ ನೇಮಕವಾದ ಬಳಿಕ ರಾಜಾಹುಲಿಯ ಮಗ ಮೀನಿನ ಮರಿ by vijayendra ಅವರು ಕರ್ನಾಟಕ ಬಿಜೆಪಿಯಲ್ಲಿ ತಮ್ಮದೇ ಹೊಸ ತಂಡವನ್ನು ಕಟ್ಕೊಂಡಿದ್ದಾರೆ. 31 ಜಿಲ್ಲೆಗಳಿಗೆ ಹೊಸ ಜಿಲ್ಲಾಧ್ಯಕ್ಷರನ್ನು ನೇಮಕ ಮಾಡಿದ್ದಾರೆ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ. ಈ ಮುಖಾಂತರ ಕರ್ನಾಟಕ ಬಿಜೆಪಿಯಲ್ಲಿ vijayendra ಅವರದ್ದೇ ಹೊಸ ತಂಡ ಅಸ್ತಿತ್ವಕ್ಕೆ ಬಂದಿದೆ. ಸೊ ಆ 31 ಜಿಲ್ಲೆಗಳ ಅಧ್ಯಕ್ಷರ ಪಟ್ಟಿ ಈ ರೀತಿ ಇದೆ. ಮೈಸೂರು ನಗರ ಎಲ್ ನಾಗೇಂದ್ರ, ಮೈಸೂರು ಗ್ರಾಮಾಂತರ LR Mahadeva Swamy, Chamarajanagar CS Niranjan Kumar, Mandya Indresh Kumar, Hassan Siddesh Nagendra, Kodagu Ravi Kalappa, Dakshina Kannada Satish Kumpala, Udupi Kishore Kundapura, Chikkamagaluru Devaraja Shetty, Shivamogga TD Megharaj, Uttara Kannada NS Hegde, Haveri Arun Kumar Pujara, Hubballi Dharwad Tippanna Majjagi, Dharwad ಗ್ರಾಮಾಂತರ ನಿಂಗಪ್ಪ ಸುತ್ತಗಟ್ಟಿ, ಗದಗ ರಾಜು ಕುರಡಗಿ, ಬೆಳಗಾವಿ ನಗರ ಗೀತಾ ಸುತಾರ್, ಬೆಳಗಾವಿ ಗ್ರಾಮಾಂತರ ಸುಭಾಷ್ ಪಾಟೀಲ್, ಚಿಕ್ಕೋಡಿ ಸತೀಶ್ ಅಪ್ಪಾಜಿಗೋಳ್, ಬಾಗಲಕೋಟೆ ಶಾಂತಗೌಡ ಪಾಟೀಲ್, ವಿಜಯಪುರ RS Patil, Bidar Somnath Patil, Kalaburagi ನಗರ ಚಂದ್ರಕಾಂತ್ ಪಾಟೀಲ್, ಕಲಬುರಗಿ ಗ್ರಾಮಾಂತರ ಶಿವರಾಜ್ ಪಾಟೀಲ್ ರದ್ದೇವಾಡಿ, ಯಾದಗಿರಿ ಅಮೀನ್ ರೆಡ್ಡಿ, ರಾಯಚೂರು ಡಾಕ್ಟರ್ ಶಿವರಾಜ್ ಪಾಟೀಲ್, ಕೊಪ್ಪಳ ನವೀನ್ ಗುಳಗಣ್ಣನವರ್, ಬಳ್ಳಾರಿ ಅನಿಲ್ ಕುಮಾರ್ ಮೋಕಾ, ವಿಜಯನಗರ ಚನ್ನಬಸನಗೌಡ ಪಾಟೀಲ್, ದಾವಣಗೆರೆ ರಾಜಶೇಖರ್, ಚಿತ್ರದುರ್ಗ A Murali, Tumakuru HS Ravishankar, Madhugiri BC Hanumegowda, Ramanagara Anandaswamy, Bengaluru ಗ್ರಾಮಾಂತರ ರಾಮಕೃಷ್ಣ, ಚಿಕ್ಕಬಳ್ಳಾಪುರ ರಾಮಲಿಂಗಪ್ಪ, ಕೋಲಾರ ಡಾಕ್ಟರ್ KN Venugopal, Bengaluru ಉತ್ತರ ಎಸ್ ಹರೀಶ್, ಬೆಂಗಳೂರು ಕೇಂದ್ರ ಸಪ್ತಗಿರಿ ಗೌಡ, ಬೆಂಗಳೂರು ದಕ್ಷಿಣ CK Ramamurthy. So 39 ಸಂಘಟನಾತ್ಮಕ ಜಿಲ್ಲೆಗಳಿಗೆ ಹೊಸ ಜಿಲ್ಲಾಧ್ಯಕ್ಷರ ನೇಮಕ ಆಗಿದೆ. ಅದರ ಜೊತೆಗೆ 4 ಘಟಕಗಳಿಗೂ ಕೂಡ ಹೊಸ ಅಧ್ಯಕ್ಷರನ್ನ, ಹೊಸ ಜವಾಬ್ದಾರಿಯನ್ನು ಹಂಚಿಕೆ ಮಾಡಿರುವಂಥದ್ದು. ಎಸ್ ದತ್ತಾತ್ರಿ ಪ್ರಕೋಷ್ಠಗಳ ರಾಜ್ಯ ಸಂಯೋಜಕರು, ಪ್ರಕೋಷ್ಠಗಳಂದರೆ ಘಟಕಗಳು, ಮೋರ್ಚಾಗಳ ರಾಜ್ಯ ಸಂಯೋಜಕರು. ಲೋಕೇಶ್ ಅಂಬೆಕಲ್ಲು ರಾಜ್ಯ ಕಾರ್ಯಾಲಯ ಕಾರ್ಯದರ್ಶಿ, BH Vishwanath ರಾಜ್ಯ ಕಾರ್ಯಾಲಯ ಸಹ ಕಾರ್ಯದರ್ಶಿ. ಸೊ vijayendra ಅವರು ಈಗ ಬಿಜೆಪಿಯಲ್ಲಿ ತಮ್ಮದೇ ಆದಂತಹ ಹೊಸ ಟೀಮನ್ನು ಕಟ್ಕೊಂಡಿದ್ದಾರೆ. vijayendra ಅವರು ರಾಜ್ಯಾಧ್ಯಕ್ಷರ ಆದ ಬಳಿಕ ಆಗ್ತಾ ಇರುವಂತಹ ಮೂರನೆಯ ಪ್ರಮುಖ ನೇಮಕಾತಿ ಇದು. vijayendra ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ವಿಧಾನ ಪರಿಷತ್ತು ವಿರೋಧ ಪಕ್ಷದ ನಾಯಕ, ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರು, ಜೊತೆಗೆ ಮುಖ್ಯ ಸಚೇತಕರ ನೇಮಕ ಆಯಿತು. ಅದಾದ ಬಳಿಕ ಮೋರ್ಚಾಗಳ ಅಧ್ಯಕ್ಷರನ್ನ ನೇಮಕ ಮಾಡಲಾಯಿತು. ಈಗ 39 ಸಂಘಟನಾತ್ಮಕ ಜಿಲ್ಲೆಗಳ ಅಧ್ಯಕ್ಷರನ್ನ ನೇಮಕ ಮಾಡಲಾಗಿದೆ. ಸೊ vijayendra ಅವರ ಟೀಮ್ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ ಬಿಜೆಪಿಯಲ್ಲಿ. vijayendra ಅವರು ಈ ಹಿಂದೆ ಮೋರ್ಚಾಗಳ ಅಧ್ಯಕ್ಷರನ್ನ vijayendra ಅವರು ನೇಮಕ ಮಾಡದಂತಹ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಟೀಕೆಯನ್ನು ಮಾಡಿದ್ರು. ಇದು ಕೆಜೆಪಿ, BJP ಅಲ್ಲ, ಇದು ಕೆಜೆಪಿ. ಅಂದರೆ ಯಡಿಯೂರಪ್ಪ ಮತ್ತು vijayendra ಆಪ್ತ ವಲಯದಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗಷ್ಟೇ ಮಣೆಯನ್ನು ಹಾಕಲಾಗಿದೆ ಎನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟರು. ಜೊತೆಗೆ ಸದಾನಂದ ಗೌಡರು, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರು, ಜೊತೆಗೆ ಮಾಜಿ ಕೇಂದ್ರ ಸಚಿವರು ಆಗಿರುವಂತಹ ಡಿ.ವಿ. ಸದಾನಂದ ಗೌಡ ಅವರು ತಮ್ಮ ಗಮನಕ್ಕೆ ಬಾರದೆ, ನಮ್ಮನ್ನು ಸಮಾಲೋಚಿಸದೆ, ಹಿರಿಯರ ಮಾತನ್ನು ಕೇಳದೆ vijayendra ಅವರು ಈ ನೇಮಕಾತಿಯನ್ನು ಮಾಡಿದ್ದಾರೆ ಎನ್ನುವಂಥ ಒಂದು ಆಕ್ಷೇಪವನ್ನು ಕೂಡ ಎತ್ತಿದ್ರು. ಸೊ ಈಗ ಜಿಲ್ಲಾ ಸಂಘಟನಾತ್ಮಕ ಅಧ್ಯಕ್ಷರನ್ನು ನೇಮಕ ಮಾಡಲಾಗಿದೆ. vijayendra ಅವರ ಹೊಸ ಟೀಮು ಪೂರ್ಣ ಪ್ರಮಾಣದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ.